ಆನೇಕಲ್ ವಿಧಾನಸಭಾ ಕ್ಷೇತ್ರದ ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಿಂಗೇನ ಅಗ್ರಹಾರ ಗ್ರಾಮದಲ್ಲಿ ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿ ಸದಸ್ಯರ ಅನುದಾನದಲ್ಲಿ ರಸ್ತೆ, ಚರಂಡಿ ಹಾಗೂ ಐಮಾಸ್ಕ್ ಲೈಟ್, ವಾಲಿಬಾಲ್ ಕೋರ್ಟ್ ಮತ್ತು ಸ್ಮಶಾನ ಸ್ವಚ್ಛತೆಗೆ ಗುದ್ದಲಿ ಪೂಜೆ ನೆರವೇರಿಸಿದ ಜನಪ್ರತಿನಿಧಿಗಳು. ಇನ್ನು ಕಾರ್ಯಕ್ರಮದಲ್ಲಿ ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸರಳಾ ದಶರಥ್, ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿ ಸದಸ್ಯರಾದ ಸಿಂಗೇನ ಅಗ್ರಹಾರ ಗೌರೀಶ್, ರಾಣಿ ನಾಗರಾಜ್, ಮಂಜುನಾಥ್ ಮತ್ತು ಗ್ರಾಮಸ್ಥರು ಹಾಜರಿದ್ದರು.
ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿಯ 2023-24ನೇ ಸಾಲಿನ ಕಾಮಗಾರಿಗಳ ಬಗ್ಗೆ ಇವತ್ತು ಒಂದು ಸಿಂಗೇನಗರ ಗ್ರಾಮದಲ್ಲಿ ಪೂಜೆ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸಹೋದರಿ ಅಧ್ಯಕ್ಷರಾದಂಥ, ಮುತ್ತಾನೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಸರಳ ದಶರಥ್ ಅವರು ಮತ್ತು ನಮ್ಮ ಗ್ರಾಮದ ಸದಸ್ಯರುಗಳಾದಂಥ ನನ್ನ ಸಹೋದರಿ ರಾಣಿ ನಾಗರಾಜು ಮತ್ತು ನಮ್ಮ ಮಂಜು ಮತ್ತು ನಾನು ಮತ್ತು ನಮ್ಮ ಶುಭ ಅವರು, ನಾವು ನಾಲ್ಕು ಜನ ಕಾಮಗಾರಿಗಳ ಬಗ್ಗೆ ನಾವು ಒಂದು ಲಿಸ್ಟ್ ಕೊಟ್ಟಿದ್ವಿ. ಯಾವ್ಯಾವ ಅರ್ಜೆಂಟ್ ಕೆಲಸಗಳಿತ್ತೋ ಅವನ್ನೆಲ್ಲ ಈ ಏನು ಆಕ್ಷನ್ ಪ್ಲ್ಯಾನಲ್ಲಿ ಸ್ಯಾಂಕ್ಷನ್ ಆಗಿದೆ. ನಮಗೆ ಎಲ್ಲೋ ಒಂದು ಕಡೆ ಅಭಿವೃದ್ಧಿ ಬಗ್ಗೆ ಹೆಚ್ಚಿನ ಆಸಕ್ತಿ ಇರೋದ್ರಿಂದ ನಾಲ್ಕು ಜನ ಸದಸ್ಯರು ಇವತ್ತು ಕೆಲವೊಂದು ಈಗ ವಿಶೇಷವಾಗಿ ನಮ್ಮ ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಪಿಳ್ಳೆಕಮ್ಮನ ದೇವಸ್ಥಾನದವರೆಗೂ ಒಂದು ರಸ್ತೆ ನಿರ್ಮಾಣ ಮಾಡಬೇಕಾಗಿತ್ತು. ಯಾಕಂದರೆ ಸುಮಾರು ಜನ ಈ ಕೆರೆನಲ್ಲಿ ಹೋಗೋವಾಗ ರಸ್ತೆ ತೊಂದರೆ ಇತ್ತು.
ಅದೇ ರೀತಿ ಎಲ್ಲ ನಮ್ಮ ಹಿರಿಯರು ಹೇಳ್ತಾಯಿದ್ರು, ಸ್ಮಶಾನನ ಸ್ವಲ್ಪ ಚೆನ್ನಾಗಿ ರೆಡಿ ಮಾಡ್ಸಪ್ಪ ಅಂತ ಹೇಳಿದರು. ಅದು ಸಹ ಸ್ಮಶಾನ ಎಲ್ಲ ಕ್ಲೀನ್ ಮಾಡಿ ಸುಸಜ್ಜಿತವಾಗಿ ನೀರು ಏನು ಯಾರೇ ಇಲ್ಲಿ ಬಂದ್ರೂ ಅವ್ರಿಗೆ ಕೈ ಕಾಲು ತೊಳ್ಕೊಳೋದಕ್ಕೆ ನೀರಿನ ವ್ಯವಸ್ಥೆ ಮತ್ತು ಒಂದು ವಿಶೇಷವಾಗಿ ಐಮಾಸ್ ಲೈಟ್ ಅಂತ ಮಾಡ್ತಾಯಿದ್ದೀವಿ. ಮತ್ತು ನಮ್ಮ ಯುವಕರು ತುಂಬ ದಿನದ ಆಸೆ ಇತ್ತು, ವಾಲಿಬಾಲ್ ಕೋರ್ಟ್ ಮಾಡಿಕೊಡಿ ಅಂತ ಹೇಳಿದರು. ಅದು ಸಹ ಈ ಒಂದು ಆ್ಯಕ್ಷನ್ ಪ್ಲ್ಯಾನಲ್ಲಿ ಆಗಿದೆ. ವಾಲಿಬಾಲ್ ಕೋರ್ಟು ಸಹ ಇವತ್ತು ಕಾಮಗಾರಿ ಶುರುವಾಗುತ್ತೆ. ಮತ್ತು ವಿಶೇಷವಾಗಿ ನಮಗೆ ಬಹಳ ದಿನಗಳಿಂದ ನಮ್ಮ ಗ್ರಾಮದ ಮುಖ್ಯ ರಸ್ತೆಯಲ್ಲಿ ಚರಂಡಿ ಪ್ರಾಬ್ಲಮ್ ಇತ್ತು. ಆ ಚರಂಡಿ ಹೊಸದಾಗಿ ಚರಂಡಿ ಮಾಡಿ ಅದ್ರ ಮೇಲೆ ಸ್ಲಾಬ್ಗಳನ್ನ ಹಾಕುವಂಥ ಕೆಲಸವನ್ನು ಮಾಡ್ತಾಯಿದ್ವಿ. ಮತ್ತು ಊರಿನ ಮಧ್ಯಭಾಗ ಫಿಲ್ಟ್ರು ನೀರು ಕುಡಿತಾರೋ ಜಾಗದಲ್ಲಿ ಅಲ್ಲಿ ಸ್ವಲ್ಪ ಚರಂಡಿ ಮತ್ತು ಅದ್ರ ಮೇಲೆ ಸ್ಲಾಬ್ ಹಾಕೋಂಥ ಒಂದು ಕೆಲಸವನ್ನು ಮಾಡ್ತಾಯಿದ್ವಿ. ಮತ್ತು ರೋಡು ಕೂಡ ಅಲ್ಲಿ ಒಂದು ಸ್ವಲ್ಪ ಒಂದು 200 ಮೀಟ್ರ್ ರೋಡ್ ಕೂಡ ಹಾಕ್ಸ್ತಾಯಿದ್ದೀವಿ. ಎಲ್ಲ ಹಂತ ಹಂತವಾಗಿ ನಮ್ಮ ಗ್ರಾಮದ ಎಲ್ಲ ಹಿರಿಯರು ಮತ್ತು ಯುವಕರು ಏನು ಹೇಳ್ತಾರೋ ಅದಕ್ಕೆ ಪ್ರಾಮುಖ್ಯತೆ ಕೊಟ್ಟು ನಾವು 4 ಜನ ಸದಸ್ಯರು ಕೆಲಸ ಮಾಡ್ತಾಯಿದ್ದೀವಿ. ನಮ್ಮೂರು ಅಲ್ದಿರ ನಮ್ಮ ಫ್ರೂಟ್ಸ್ ಮಾರ್ಕೆಟ್ ಹತ್ರ ಏನು ನಮ್ಮ ಗೌತಮ್ ಬುದ್ಧ ನಗರ ಅಂತ ಅಲ್ಲಿದೆ ನಮ್ಮೂರು, ಅಲ್ಲಿ ಕೂಡ 2 ಹೊಸ ಚರಂಡಿಗಳು ಮಾಡ್ತಾಯಿದ್ದೀವಿ. ಮತ್ತು ನಮ್ಮ ವಿನಾಯಕ ನಗರ ಬಡಾವಣೆಯಲ್ಲಿ ಕೂಡ ಅಲ್ಲಿ ಒಂದು ಇದು ಮಾಡ್ತಾಯಿದ್ದೀವಿ ರೋಡು. ಹಂತ ಹಂತವಾಗಿ ಸುಮಾರು ಒಬ್ಬ ತಲಾ ಮೆಂಬರ್ಗೆ 17 ಲಕ್ಷ ರೂಪಾಯಿ, ನಮ್ಮ ಎಲ್ಲ 4 ಜನದೂ ಸುಮಾರು ಒಂದು 60-70 ಲಕ್ಷ ರೂಪಾಯಿದು ಕೆಲಸಗಳನ್ನ ಮಾಡಿಸ್ತಾಯಿದ್ದೀವಿ. ನಿಜವಾಗ್ಲೂ ಯಾಕಂದರೆ ನಮಗೆ ಓಟ್ ಹಾಕಿ ಗೆಲ್ಲಿಸಿರ್ತಾರೆ, ಆ ಋಣವನ್ನು ತೀರಿಸುವಂಥ ಕೆಲಸವನ್ನು ನಾವು ಎಲ್ಲ ಮಾಡಬೇಕಾಗ್ತದೆ. ಅದು ಹಂತ ಹಂತವಾಗಿ ಮಾಡ್ಕೊಂಬರ್ತಾಯಿದ್ದೀವಿ. ಮೊದಲನೇದಾಗಿ ನಮ್ಮ ಮುತ್ತಾನೂರು ಗ್ರಾಮ ಪಂಚಾಯಿತಿ ಕಳೆದ ಬಾರಿಗಿನ ಈ ಸಾರಿ ನಮಗೆ ಆ್ಯಕ್ಷನ್ ಪ್ಲಾನಲ್ಲಿ ಜಾಸ್ತಿ ಕೊಟ್ಟಿದ್ದಾರೆ. ನಮ್ಮ ವಿಶೇಷವಾಗಿ ನಮ್ಮ ಅಧ್ಯಕ್ಷರಾದಂಥ ಸಹೋದರಿ ಸರಳ ದಶರಥ್ ಅವರು ಮತ್ತು ನಮ್ಮ ಸಹೋದರಾದಂಥ ಉಪಾಧ್ಯಕ್ಷರು ನಾಗರಾಜ್ ಅಣ್ಣವರು, ಅವರು ಸಹ ಪೂಜೆಗೆ ಬರಬೇಕಾಯ್ತು, ಬರ್ತೀನಿ ಅಂತ ಹೇಳಿದ್ದಾರೆ. ಮತ್ತು ಈ ಒಂದು ಕಾಮಗಾರಿ ಕೆಲಸ ಮಾಡೋದಕ್ಕೆ ನಮಗೆ ಶಕ್ತಿ ಕೊಡುವಂಥ ನಮ್ಮ ಗ್ರಾಮದ ವಿಶೇಷವಾಗಿ ಹಿರಿಯರು, ಮಹಿಳೆಯರು ಮತ್ತು ಯುವಕರಿಗೆ ನನ್ನ ಅವರೇನೆಲ್ಲ ಹೇಳ್ತಾರೋ ಆ ಕೆಲಸಗಳನ್ನ ಮಾಡೋದಕ್ಕೆ ನಾನು ಪ್ರಾಮಾಣಿಕವಾಗಿ ನಾವು 4 ಜನ ಸಿದ್ಧರಾಗಿರ್ತೀವಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತೊಮ್ಮೆ ವಿಶೇಷವಾಗಿ ನಮ್ಮ ಮಾಧ್ಯಮ ಮಿತ್ರರು, ನಮ್ಮ ಯುವಕರಿಗೆ ವಿಶೇಷವಾದ ಧನ್ಯವಾದಗಳನ್ನ ಹೇಳ್ತಾ ಇವತ್ತಿಂದ ಕೆಲಸ ಪ್ರಾರಂಭ ಆಗುತ್ತೆ. ಇನ್ನೇನು ಒಂದು ತಿಂಗಳಲ್ಲಿ ಕೆಲಸವನ್ನು ಮುಗಿಸ್ತಾ ಇದ್ದಾರೆ. ನಮ್ಮ ಗುತ್ತಿಗೆದಾರರಾದಂಥ ನಮ್ಮ ಮಂಜಣ್ಣವರು ಮತ್ತು ನಮ್ಮ ಗೋವಿಂದಣ್ಣವರು ಮತ್ತು ನಮ್ಮ ರೇಣುಕಣ್ಣವರು, ನಿಜವಾಗ್ಲೂ ನನಗೆ ಅವ್ರ ಮೂವರ ಮೇಲೆ ಭಾಳ ವಿಶ್ವಾಸ ಇದೆ. ಭಾಳ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ಕಳೆದ 2 ಬಾರಿ ಸಾರೂ ಮಾಡಿದರು, ಎಲ್ಲರೂ ಖುಷಿ ಪಟ್ಟಿದ್ದಾರೆ, ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ ಅಂತ ಹೇಳಿದ್ದಾರೆ. ಅದಕ್ಕೆ ಮತ್ತೊಮ್ಮೆ ನಾನು ಅವರಿಗೆ ಕೆಲಸ ಚೆನ್ನಾಗಿ ಮಾಡಲಿ, ನಮ್ಮೂರಿನ ಎಲ್ಲ ಜನರು ಒಂದು ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಮುಗಿಸ್ತಾ ಇದ್ದೀನಿ.
ಈ ದಿನ ಶಿಂಗೇನಗರ ಗ್ರಾಮದಲ್ಲಿ ಗುದ್ಲಿ ಪೂಜೆ ಕಾರ್ಯಕ್ರಮ ಇಟ್ಕೊಂಡಿದ್ವಿ. 2023-24ನೇ ಸಾಲಿನ ಗುದ್ಲಿ ಪೂಜೆ ಮೊದಲನೇ ಬಾರಿಗೆ ಗುದ್ಲಿ ಪೂಜೆ ಕಾರ್ಯಕ್ರಮವನ್ನು ಶಿಂಗೇನಗರ ಗ್ರಾಮದಲ್ಲಿ ಇಟ್ಕೊಂಡಿದ್ವಿ. ಏನು ಈ ಸಾಲಿನ ರಸ್ತೆ ಕಾಮಗಾರಿನ ಏನು ವಿಘ್ನ ಬರ್ದಿರ ಇರಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ವಿ. ಏನು ಕಾಮಗಾರಿ, ಏನೇ ಕೆಲಸ ಕಾರ್ಯಗಳಿದ್ರೇನು ಏನು ವಿಘ್ನ ಇಲ್ದಿರ ಎಲ್ಲ ಕಾಮಗಾರಿನೂ ಒಂದು ಮೆಂಬರ್ಸ್ಗೆ 17 17 ಲಕ್ಷ ಮತ್ತು ಸಿಂಗಲ್ ಮೆಂಬರ್ಸ್ಗೆ 20 ಲಕ್ಷ ಮಾಡಿದ್ದೀವಿ. ಈ ಕಾಮಗಾರಿ ಯಾವುದೇ ವಿಘ್ನ ಇಲ್ದಿರ ನಡೀಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ.
ಗ್ರಾಮ ಪಂಚಾಯತಿ ಸದಸ್ಯರುಗಳು 4 ಜನ ಇಲ್ಲಿ ಅಧ್ಯಕ್ಷರು ಸರಳ ಅಕ್ಕವರು ಈ ಕಾಮಗಾರಿಯನ್ನು ಅದ್ಭುತವಾಗಿ ಮಾಡಬೇಕು. ಮೊದಲನೇದಾಗಿ ನಾನು ಅಧ್ಯಕ್ಷರಿಗೆ ಮನವರಿಕೆ ಮಾಡಿಕೊಳ್ಳುವುದೇನೆಂದರೆ, ಅಲ್ಲಿ ಬೌದ್ಧನಗರನ ಬಿಟ್ಟು ಸಿಂಗೇನಗರನ ಸೇರಿಸ್ಬೇಕಂತೇಳಿ ನಾನು ಮನವಿ ಮಾಡ್ತಾಯಿದ್ದೀನಿ ಪಂಚಾಯತಿಗೆ ಅಕ್ಕ. ಆಮೇಲೆ ಮೊದಲನೇದಾಗಿ ಸರ್ವೆ ಮಾಡಿಸ್ಬೇಕು.
ಆಗಿದೆ ಅದು.
ಸರ್ವೆ ಇದು ನೀವು ಅಲ್ಲಿ ಯಾರ್ಗೂ ಈ ಆಧಾರ್ ಕಾರ್ಡುಗಳಷ್ಟೇ ಎಲ್ಲ ಚೇಂಜ್ ಮಾಡಿದ್ದಾರೆ. ಏನು ಮಾಡಿದ್ದಾರೆ ಗೊತ್ತಾ? ಅಲ್ಲಿ APMC colony ಅಂತ ಹಾಕ್ಕೊಂಡಿದ್ದಾರೆ. ಇದಕ್ಕೆಲ್ಲ ದಯವಿಟ್ಟು ನೀವೊಂದು ದಿವಸ ಬಂದು ಬೇಜನ ಅಲ್ಲಿ ಒಂದು 20 15 ಸೈಟ್ ಇರೋದು, ಒಬ್ಬೊಬ್ಬರು 4 4 ಸೈಟ್ಗಳು ಹಾಕ್ಕೊಂಡಿದ್ದಾರೆ. ಅದನ್ನೆಲ್ಲ ಬಂದು ನೀವು ಪರಿಶೀಲನೆ ಮಾಡಬೇಕು ಪಂಚಾಯತಿ ಮೂಲಕವಾಗಿ ನಾವು ಬೇಡ್ಕೊಳ್ತಾ ಇದ್ದೀವಿ.